Manjeshwara ಗ್ರಾಮ ಪಂಚಾಯತು ವ್ಯಾಪ್ತಿಯ 4ನೇ ವಾರ್ಡಿನಲ್ಲಿರುವ ಕುಂಜತ್ತೂರು ಪದವು ತಚ್ಚಾಣಿ ರಸ್ತೆಗಾಗಿ 3 ಲಕ್ಷ ರೂಪಾಯಿ ಫಂಡ್ನಲ್ಲಿ 420 ಚದರ ಮೀಟರ್ ಮರುಡಾಮರೀಕರಣಗೊಳಿಸಿದ ರಸ್ತೆ ಕೇವಲ ಒಂದು ತಿಂಗಳಿನೊಳಗೆ ಮೊದಲ ಮಳೆಗೆ ಕುಸಿದಿದೆ. ಇದೀಗ ಈ ರಸ್ತೆಯಲ್ಲಿ ಬೃಹತಾಕಾರದ ಗುಂಡಿಗಳು ಪ್ರತ್ಯಕ್ಷಗೊಂಡಿದೆ. ಈ ರಸ್ತೆ ಕಾಮಗಾರಿ ಗುತ್ತಿಗೆದಾರನ ಕಳಪೆ ಕಾಮಗಾರಿಗೆ ಮೂಕ ಸಾಕ್ಷಿಯಾಗಿದ್ದು, ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಪಂಚಾಯತ್ ಅಧಿಕಾರಸ್ಥರನ್ನು ಗುತ್ತಿಗೆದಾರ ತನ್ನ ತುದಿ ಬೆರಳಲ್ಲಿ ನಿಲ್ಲಿಸುತ್ತಿರುವುದಾಗಿ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಮೊದಲ ಮಳೆಯಲ್ಲೇ ರಸ್ತೆಯ ಗುಣಾತ್ಮಕತೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಸ್ಥಳೀಯರು ಕೂಡಲೇ ಪಂಚಾಯತ್ ಅಧಿಕಾರಸ್ಥರಿಗೆ ದೂರು ಕೊಟ್ಟಿದ್ದರೂ ಯಾರೂ ಇತ್ತ ಕಡೆ ತಿರುಗಿಯೂ ನೋಡಿಲ್ಲವೆನ್ನಲಾಗಿದೆ. ಆದರೂ ನಾವು ಗುತ್ತಿಗೆದಾರನಿಗೆ ಹಣ ಮಂಜೂರು ಮಾಡಿಲ್ಲವೆಂದು ಹೇಳುತ್ತಿರುವ ಅಧಿಕಾರಸ್ಥರು ಗುತ್ತಿಗೆದಾರನೊಂದಿಗೆ ರಹಸ್ಯ ಒಪ್ಪಂದ ನಡೆಸಿ ಕಾಮಗಾರಿ ಪೂರ್ಣಗೊಂಡ ಮಾಹಿತಿಯನ್ನು 2024 ಮಾರ್ಚ್ 30ರೊಳಗೆ ಪಂಚಾಯತು ಎಂ ಬುಕ್ನಲ್ಲಿ ಎಂಟ್ರಿ ಮಾಡಿಸಿರುವುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ. ಗುತ್ತಿಗೆದಾರನಿಗೆ ಅಧಿಕಾರಸ್ಥರೊಂದಿಗೆ ರಹಸ್ಯ ಒಪ್ಪಂದ ಇರುವ ಕಾರಣ ಸ್ಥಳೀಯರ ಬೇಡಿಕೆಗೆ ಈತ ಕಿಂಚಿತ್ತೂ ಬೆಲೆ ಲಭಿಸುತ್ತಿಲ್ಲವೆಂಬುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ.
ಮಾರ್ಚ್ ಫಸ್ಟಿലായ ರೋഡ് ഇത്. ജൂൺ ഫസ്റ്റിന് തന്നെ ഈ റോഡ് ഇങ്ങനെ ആയി പോയി. ഇതിനെ പറ്റിയിട്ട് പഞ്ചായത്തിൽ പരാതി നൽകിയില്ല ഇതുവരെ. ഏതോ ഒരു ഇതും എന്താ അവർ ബില്ല് പാസ്സായിട്ടില്ല ചെല്ലിന് ആയെങ്കിൽ ഇത് അതിന് പിന്നെ ഞങ്ങൾ ശരിയാക്കി തരുന്ന പറഞ്ഞു. ഇതുവരെ ശരിയാക്കി തന്നില്ല. ഒരു കൊല്ലത്തെ ഗ്യാരണ്ടി ഉണ്ടെന്ന് പറഞ്ഞു. ഇതുവരെ ശരിയാക്കി തിരിഞ്ഞു നോക്കി. നിങ്ങളോളം ഗ്രാമസഭയിൽ പോയിട്ട് ശരി ചെയ്ത് ചെയ്തിട്ട് നമ്മളെ മെമ്പർ ചെയ്തു തന്ന പണിയാണ് ഇത്. നമ്മൾ നികുതി പണം ഈ തരം വേസ്റ്റ് ചെയ്യുന്നത് ശരിയാണോ?
ಕಾಮಗಾರಿ ಮುಗಿದು ಒಂದು ತಿಂಗಳಿನೊಳಗೆ ಸುರಿದ ಮಳೆಯ ತೀವ್ರತೆಯನ್ನು ಸಹಿಸಲಾಗದ ರಸ್ತೆ ಇದೀಗ ಸಂಪೂರ್ಣ ಹದಗೆಟ್ಟಿದ್ದು, ಈ ಬಗ್ಗೆ ಸ್ಥಳೀಯ ವಾರ್ಡ್ ಸದಸ್ಯ ಕೂಡ ಧ್ವನಿ ಎತ್ತದೇ ಇರುವುದು ಹಲವು ಶಂಕೆಗಳಿಗೆ ಎಡೆಮಾಡಿಕೊಟ್ಟಿದೆ. ಪ್ರತಿದಿನ ಸವಾರರು ಮತ್ತು ವಾಹನ ಚಾಲಕರು ಈ ರಸ್ತೆಯಿಂದ ಹಾದು ಹೋಗುವುದರಿಂದ ಅವಘಡಗಳ ಸಂಭವ ಕೂಡ ಹೆಚ್ಚಾಗಿದ್ದು, ಸಂಬಂಧಪಟ್ಟವರು ಕೂಡಲೇ ಇತ್ತ ಕಡೆ ಗಮನ ಹರಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.